Welcome back. ನಾನು ಸಮೀರ್ ಸಾಗರ್, infotech kannada ದಿಂದ. ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ, ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇದೊಂದು ಹೊಸ ಮೈಲಿಗಲ್ಲನ್ನು ಸೃಷ್ಟಿ ಮಾಡುವಂತಹ ಕಾರ್ಯಕ್ರಮ ಅಂತ ಅಂದ್ಕೊಳ್ಬೋದು. ಯಾಕೆಂತಂದರೆ ಇವತ್ತು ನಾವು ಡಾಕ್ಟರ್ ಮಂಜಮ್ಮ ಜೋಗತಿಯವ್ರ ಜೊತೆ ಇದ್ದೀವಿ, ಅವರ ಮನೆಯಲ್ಲಿದ್ದೀವಿ, ಆಮೇಲೆ ಅವರ ಈ ಅದ್ಭುತವಾಗಿರುವಂತಹ ಅವಾರ್ಡ್ಗಳ ರೂಮಲ್ಲಿದ್ದೀವಿ. ಎಸ್ಪೆಷಲಿ ಇದೊಂದು ವಿಶೇಷವಾಗಿರುವಂತಹ ಕೋಣೆ. ಇಲ್ಲಿ ಬಂದರೆ ಎಲ್ಲಿ ನೋಡಿದ್ರು ಅವರ ಸನ್ಮಾನವನ್ನ ಮಾಡಿರಂತಹ ಪ್ರತಿಯೊಂದು ಪ್ರಶಸ್ತಿಗಳ ಮಾಡ್ಯೂಲ್ಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ಇದು ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇವರು ಈ ಕ್ಷೇತ್ರದಲ್ಲಿ, ಅವರು ಜಾನಪದ ಕ್ಷೇತ್ರದಲ್ಲಿ ಇದನ್ನು ತಮ್ಮನ್ನು ತೊಡಗಿಸ್ಕೊಂಡು ಈ ಒಂದು ಕಲೆಯನ್ನು, ಜೋಗತಿ ನೃತ್ಯವನ್ನು ಪ್ರದರ್ಶಿಸುವಂತಹ ಮೂಲಕ ಇದನ್ನೆಲ್ಲ ಪಡೆದಿದ್ದಾರೆ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅದೇ ನಿಟ್ಟಿನಲ್ಲಿ ಈ ಒಂದು ಜೋಗತಿ ನೃತ್ಯದ ಜೊತೆಗೆ ಇದಷ್ಟೇ ಅಲ್ಲದೆ ಈ ಒಂದು ಸಮುದಾಯ ಏನಿದೆ, ತೃತೀಯ ಲಿಂಗಿಯ ಸಮುದಾಯಕ್ಕೆ ಒಂದು ವಿಶೇಷವಾಗಿಂತಹ ಸ್ಥಾನಮಾನ ಸಿಗಲೇಬೇಕು ಅನ್ನಂತಹ ಒಂದು ಮಹಾನ್ ಹೋರಾಟದಲ್ಲಿ ಒಂದು ಸಿನಿಮಾ ಸಹ ಇವಾಗ ರಿಲೀಸ್ ಆಗ್ತಾ ಇದೆ. ಇದರ ಹೆಸರು Shivaleela ಅಂಥೇಳಿ. ಡಾಕ್ಟರ್ Manjammajogathi ಅವರು ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ಈಗ ಕೊಡಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manjammajogathi. ಇವತ್ತು ಸಾಗರದಿಂದ ನಮ್ಮ ಅಕಾಡೆಮಿ ಅಧ್ಯಕ್ಷರಾದ ಟಾಕಪರ್ ಸರ್ ಜೊತೆ ಸಮೀರ್ ಸಾಗರ್ ಅವರು ಸಹ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಯ್ತು ಅವರೆಲ್ಲ ಬಂದಿದ್ದನ್ನು ನೋಡಿ. ಈ ಸಮೀರ್ ಸಾಗರ್ ಅವರು infotech kannada ಚಾನಲನ್ನು, ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ಕೊಂಡಿದ್ರೆ, ಆ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕರಿಗೆ ಮಂಜಮ್ಮ ಜೋಗತಿಯ ನಮಸ್ಕಾರಗಳನ್ನು ತಿಳಿಸ್ತೀನಿ. ಈಗ ವಿಚಾರಕ್ಕೆ ಬರ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವು ತೃತೀಯ ಲಿಂಗಿಗಳ ಬಗ್ಗೆ ಒಂದು ಅದ್ಭುತವಾದ ಸಿನಿಮಾವನ್ನು ನಮ್ಮ ರಾಯಚೂರಿನ Ashokjayram ಅವರು ಬೆಂಗಳೂರಲ್ಲಿ ಇರ್ತಾರೆ, ಅವರೇ ಒಂದು ಕಥೆಯನ್ನು ಬರೆದು ಒಂದು ನಿರ್ದೇಶನವನ್ನು ಮಾಡಿ ಅದಕ್ಕೆ ಹಣವನ್ನು ಹಾಕಿ ಆ ಒಂದು ಚಿತ್ರವನ್ನು ತಯಾರು ಮಾಡಿದ್ದಾರೆ. ಸುಮಾರು ಎಲ್ಲ ಆ Shivaleela ಚಿತ್ರದಲ್ಲಿ ಎಲ್ಲರೂ ತೃತೀಯ ಲಿಂಗಿಗಳೇ ಇರೋದ್ರಿಂದ ಇದರಿಂದ ಏನಪ್ಪ ಜನಗಳಿಗೆ ಅಂತಂದರೆ, ಇವಾಗ ಮಕ್ಕಳಿಗೆ ಜೆಂಡರ್ ಬಗ್ಗೆ ಗೊತ್ತಾಗಬೇಕಾಗಿದೆ. ನಮ್ಮನ್ನು ನೋಡಿ ಅಸಹ್ಯ ಪಡ್ತಾರೆ, ನಮ್ಮನ್ನು ನೋಡಿ ಚುಡಾಯಿಸ್ತಾರೆ, ನಮಗೆ ನೋಡಿ ಚಕ್ಕ ಅಂತಾರೆ, ಒಂಬತ್ತು ಅಂತಾರೆ, ಈಜಡ ಅಂತಾರೆ, ಈ ಕೋಜ ಅಂತಾರೆ, ಏನೇನೆಲ್ಲ ಅಂತ ಇರ್ತಾರೆ. ಅವರೆಲ್ಲರ ಬದುಕಿನಲ್ಲಿ ಎಷ್ಟು ನೋವಿರುತ್ತೆ, ಅವ್ರದ್ದು ಎಷ್ಟು ಕಷ್ಟ ಇರುತ್ತೆ, ಅವರ ಜೀವನ ಹೇಗೆ, ಅವರ ಭಾವನೆ ಹೇಗೆ, ಯಾಕೆ ಅವರು ಹಾಗೆ ಮಾಡ್ತಾರೆ, ನಾವಂಥವ್ರಿಗೆ ಏನು ಮಾಡಬೇಕು ಅನ್ನೋದನ್ನು ಇಟ್ಕೊಂಡು ಅದ್ಭುತ ಸಿನಿಮಾವನ್ನು ಮಾಡಿದ್ದಾರೆ. ಅದಕ್ಕೆ ಇವಾಗ ಆಗಲೇ ಸಂಗೀತ ನಿರ್ದೇಶನ ನಡೀತಾ ಇದೆ. ಸಂಗೀತ ನಿರ್ದೇಶನ ಮಾಡ್ತಕ್ಕಂಥವ್ರು ಸುಪ್ರಸಿದ್ಧ ಹೆಸರಾಂತ ಕಲಾವಿದರಾದಂಥ ಸಂಗೀತ ನಿರ್ದೇಶಕರಾದಂಥ ಈ ಯುದ್ಧಕಾಂಡ ಆಗಿರ್ಬೋದು, ಯಜಮಾನ ಸಿನಿಮಾ ಆಗಿರ್ಬೋದು, ಸುಮಾರು 1800 ಸಿನಿಮಾಗಳನ್ನು ಸಂಗೀತವನ್ನು ನಿರ್ದೇಶನ ಮಾಡಿದಂಥ ರಮೇಶ್ ಕೃಷ್ಣ ಅವರ ಸಂಗೀತ ನಿರ್ದೇಶನವನ್ನು ಈಗ ತಯಾರು ಮಾಡ್ತಾ ಇದ್ದಾರೆ. ನವೆಂಬರಲ್ಲಿ ಬರುತ್ತೆ. ಇಡೀ ತೃತೀಯ ಲಿಂಗಿಗಳ ಬದುಕನ್ನಿಟ್ಟುಕೊಂಡು Ashokjayram ಅವರು, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಕಣ್ಣಲ್ಲಿ ನೀರೇ ಬರುತ್ತೆ. ಹೊಲ ಮಾರ್ಕೊಂಡಿದ್ದಾರೆ, ಮನೆ ಮಾರ್ಕೊಂಡಿದ್ದಾರೆ. ಮೊದಲೇ 70% ಸಿನಿಮಾ ಆಗಿದ್ದನ್ನು ಕಾರಣಾಂತರಗಳಿಂದ ಅದನ್ನು ತಡೆ ಹಿಡಿದು ಮತ್ತೊಂದು ಸರಿ ರೀಶೂಟಿಂಗ್ ಮಾಡಿ ಕೈಯಲ್ಲಿ ಇದ್ದದ್ದನ್ನೆಲ್ಲ ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನೆಲ್ಲ ಯೂಟ್ಯೂಬ್ ಚಾನಲ್ನವ್ರಿಗೆ ಏನು ಹೇಳ್ತಾ ಇದ್ದೀನಿ ವೀಕ್ಷಕರಿಗೆ ಅಂದರೆ, ಈ Shivaleela ಸಿನಿಮಾ ಬಂದರೆ ದಯವಿಟ್ಟು ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೀನಿ, ಸಿನಿಮಾ ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾವನ್ನು ನೋಡ್ರಿ, ಕನ್ನಡವನ್ನು ಆರಾಧಿಸ್ರಿ, ಕನ್ನಡವನ್ನು ಉಳಿಸ್ರಿ, ಕನ್ನಡವನ್ನು ಬೆಳೆಸ್ರಿ, ಕಲಾವಿದರನ್ನು ಗೌರವಿಸಿ, ಕಲಾವಿದರನ್ನು ಉಳಿಸಿ, ಕಲಾವಿದರನ್ನು ಬೆಳೆಸ್ರಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ. ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡ್ರಿ ಆ ಸಿನಿಮಾವನ್ನು, ನೀವೆಲ್ಲರೂ ಆಶೀರ್ವದಿಸ್ಬೇಕಂತ ಮತ್ತೊಮ್ಮೆ ಕೇಳ್ತೀನಿ. ನಾನು ಅದರಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಅದರಲ್ಲಿ ಕಾಣಿಸ್ಕೊಂಡಿದ್ದೀನಿ. ನಾ ಇದೊಂದೇ ಸಿನಿಮಾ ಎಲ್ಲ ಮಾಡಿರೋದು. ಕೆಂಗುಲಾಬಿ ಅನ್ನೋ ಒಂದು ಸಿನಿಮಾ ಮಾಡಿದ್ದೀನಿ, ದಂತಪುರಾಣ ಅನ್ನೋದೊಂದು ಸಿನಿಮಾ ಮಾಡಿದ್ದೀನಿ, ಅಮರ ಪ್ರೇಮಿ ಅರುಣ್ ಅನ್ನೋದೊಂದು ಮಾಡಿದ್ದೀನಿ, ಕುಬುಸ ಅನ್ನೋದೊಂದು ಮಾಡಿದ್ದೀನಿ, Shivaleela ಅನ್ನೋದೊಂದು, ಮತ್ತು ಮೊನ್ನೆ ಒಂದು ಶೂಟಿಂಗ್ ಆಯಿತು ಧಗೆ ಅಂತ. ಇಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಇವಿಷ್ಟು ಸಿನಿಮಾಗಳಲ್ಲಿ ಆಲ್ರೆಡಿ ಕುಬುಸಾನು ರಿಲೀಸ್ ಆಯಿತು, ಅಮರ ಪ್ರೇಮಿ ಅರುಣ್ ರಿಲೀಸ್ ಆಯಿತು. ಇನ್ನೇನು ನವೆಂಬರಲ್ಲಿ ಇದು Shivaleela ಬಿಡುಗಡೆ ಆಗುತ್ತೆ. ದಯವಿಟ್ಟು ನೋಡ್ರಿ, ಕನ್ನಡವನ್ನು ಉಳಿಸ್ರಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.